ಇವತ್ತಿನ ದಿನ ಶುಗರ್ ಅಂತಕ್ಕಂತಹ ಕಾಯಿಲೆ ತುಂಬ ಸಾಮಾನ್ಯವಾಗಿ ಹೋಗ್ಬಿಟ್ಟಿದೆ ಅಲ್ವಾ? ಮಕ್ಕಳಿಂದ ಮುದುಕರವರೆಗೂ ಯಾರಿಗೆ ನೋಡಿದರೂ ಶುಗರ್ ಶುಗರ್ ಶುಗರ್. ಈ ಸಕ್ಕರೆ ಕಾಯಿಲೆ ಮನುಷ್ಯನನ್ನು ಹಿಂಡಿ ಇಪ್ಪೆ ಮಾಡ್ತಾ ಇದೆ. ಯಾಕೆ ಇವತ್ತು ಈ ಕಾಯಿಲೆ ಇಷ್ಟೊಂದು ವೇಗವಾಗಿ ಬರ್ತಾ ಇದೆ ಅಂದರೆ, ನಾವು ತಿಂತಕ್ಕಂಥ ಆಹಾರ, ನಮ್ಮ ಲೈಫ್ ಸ್ಟೈಲ್, ಹೌದಲ್ವಾ? ನಾವು ತಿನ್ನುವಂತಹ ಪ್ರತಿಯೊಂದು ಆಹಾರದಲ್ಲಿ ಇವತ್ತು ಕೆಮಿಕಲ್ಸ್ ಇದೆ. ಯಾವ ಆಹಾರ, ಯಾವ ತಿಂಡಿ ನೋಡಿದರೂ ಅದರಲ್ಲಿ ಪ್ರಿಸರ್ವೇಟಿವ್, ಕೆಮಿಕಲ್ಸ್, ಕಲರ್ಸ್ ಆ್ಯಡ್ ಆಗೇ ಇರುತ್ತೆ, ಹೌದಾ? ಇದರಿಂದ ಹೊರಗೆ ಬರಬೇಕಾದ್ರೆ ನಾವೇನು ಮಾಡಬೇಕು? ಹೌದು, ಮಿಲೆಟ್ಸ್ ಅಥವಾ ಈ ಆರ್ಗ್ಯಾನಿಕ್ ಪ್ರಾಡಕ್ಟ್ಸ್ಗಳಂತ ಏನು ಹೇಳ್ತೇವೆ ನಾವು, ಇವುಗಳನ್ನು ಹೆಚ್ಚು ಬಳಸಬೇಕಾಗುತ್ತೆ ಮತ್ತು ಇವುಗಳಿಗೆ ನಾವು ಹೋಗಲೇಬೇಕು, ಹೌದಲ್ವಾ? ಟ್ಯಾಬ್ಲೆಟ್ಸ್ಗಳಿಂದ ಜೀವನ ನಡೆಸೋದು ಎಷ್ಟು ದಿನ ಸಾಧ್ಯ? ಇದು ತುಂಬ ಹಿಂಸೆ ಅಲ್ವಾ? ಆದ್ದರಿಂದ ನಾವು ಈ ಆರ್ಗ್ಯಾನಿಕ್ ಪ್ರಾಡಕ್ಟ್ಸ್ಗಳಿಗೆ ನಾವು ನಮ್ಮ ಜೀವನ ಶೈಲಿಯನ್ನು ಬದಲಾಯಿಸ್ಕೊಂಡ್ರೆ ನಾವು ಆರೋಗ್ಯಪೂರ್ಣವಾಗಿ ಸಂತೋಷಕರವಾದ ಜೀವನವನ್ನು ಇರೋಷ್ಟು ದಿನ ಆದರೂ ಚೆನ್ನಾಗಿರಬಹುದು ಅನ್ನೋದು ನನ್ನ ಒಂದು ಅಭಿಪ್ರಾಯ. ಹೌದು ಫ್ರೆಂಡ್ಸ್, ಈ ಆರ್ಗ್ಯಾನಿಕ್ಕಾಗಿ ಹೈಜೆನಿಕ್ಕಾಗಿ ಮಿಲೆಟ್ಸ್ಗಳಿಂದಲೇ ನಾವು ಅನೇಕ ರೀತಿಯ ಒಂದು ಪದಾರ್ ಪ್ರಾಡಕ್ಟ್ಸ್ಗಳನ್ನು ತಯಾರು ಮಾಡ್ತಾಯಿದ್ವಿ. ಅಂದರೆ Rudvi Food Products ಮಿಲೆಟ್ಸ್ಗಳಿಂದ ಸ್ನ್ಯಾಕ್ಸಸ್, ಕುಕ್ಕೀಸ್, ಬಿಸ್ಕೆಟ್ಸ್, ಚಾಕ್ಲೇಟ್ಸ್ ಇವುಗಳನ್ನು ಹೈಜೆನಿಕ್ಕಾಗಿ ವಿತೌಟ್ ಕೆಮಿಕಲ್ಸ್ ನಾವು ಮಾರ್ಕೆಟಿಗೆ ತರ್ತಾಯಿದ್ದೇವೆ. ನಿಮಗೇನಾದರೂ ಈ ಪ್ರಾಡಕ್ಟ್ಗಳು ಬೇಕಾ? ಹಾಗಿದ್ದರೆ ಕೆಳಗಡೆ ಬರ್ತಾ ಇರೋ ನಂಬರ್ಗೆ ದಯವಿಟ್ಟು ಕಾಲ್ ಮಾಡಿ. Okay, thank you.